ಇನ್ನು ಲೋಕಸಭಾ ಚುನಾವಣೆಗೆ ಇನ್ನೇನು ಮುಹೂರ್ತ ನಿಗದಿಯೊಂದೇ ಬಾಕಿ ಇದೆ. ಇದರ ಮಧ್ಯೆ ಎಲ್ಲ ರಾಜಕೀಯ ಪಕ್ಷಗಳು ಫುಲ್ ಆಕ್ಟಿವ್ ಆಗ್ತಾ ಇವೆ. ಆದರೆ ಈಗ ದೇಶದಲ್ಲಿ ರಾಜಕೀಯಕ್ಕಿಂತಲೂ ಹೆಚ್ಚೆಚ್ಚು ಕಾರ್ಯಾಚರಣೆ ಮುಖೇನವಾಗಿ ಇಡಿ ಸುದ್ದಿ ಹಾಗೆ ಸದ್ದು ಮಾಡ್ತಾ ಇದೆ. ಇಡಿ ಕಣ್ಣು ಈಗ ಆಪ್ನ ಕೇಜ್ರಿವಾಲ್ ಮತ್ತು ಅವರ ಟೀಮ್ ಮೇಲೆ ಬಿದ್ದಿದೆ.
ಲೋಕಸಭಾ ಚುನಾವಣೆ ಹೊಸ್ತಿಲಿನಲ್ಲೇ ದಿಲ್ಲಿಯೊಳಗೆ ಇಡಿ ಆಕ್ಟಿವ್. ಸಿಎಂ ಕೇಜ್ರಿವಾಲ್ ಆಪ್ತರಿಗೆ ಜಾರಿ ನಿರ್ದೇಶನಾಲಯದಿಂದ ಶಾಕ್. ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲರ ಆಪ್ತ ಕಾರ್ಯದರ್ಶಿ ಬಿಭವ್ ಕುಮಾರ್, ರಾಜ್ಯಸಭಾ ಸದಸ್ಯ ಎನ್ಡಿ ಗುಪ್ತಾ ಮತ್ತು ಮಾಜಿ ಡಿಜಿಬಿ ಸದಸ್ಯ ಶಲಭ್ ಕುಮಾರ್ ಸೇರಿ ಹಲವು ಹಿರಿಯ ಎಎಪಿ ನಾಯಕರ ಮನೆಗಳ ಮೇಲೆ ಜಾರಿ ನಿರ್ದೇಶನಾಲಯ ದಾಳಿ ನಡೆಸಿದೆ. ದೆಹಲಿ ಎನ್ಸಿಆರ್ನಾದ್ಯಂತ 12 ಸ್ಥಳಗಳಲ್ಲಿ ಇಡಿ ದಾಳಿ ನಡೆಸಿದ್ದು ಮಾಹಿತಿಗಳನ್ನು ಕಲೆ ಹಾಕಿದೆ. ಇದೀಗ ರದ್ದುಗೊಂಡಿರುವ ದೆಹಲಿ ಅಬಕಾರಿ ನೀತಿಗೆ ಸಂಬಂಧಿಸಿದ ಮನಿ ಲಾಂಡರಿಂಗ್ ಪ್ರಕರಣದಲ್ಲಿ ವಿಚಾರಣೆಗೆ ಹಾಜರಾಗಲು ತನಿಖಾ ಸಂಸ್ಥೆ ನೀಡಿದ 5ನೇ ಸಮನ್ಸ್ಗೆ ಕೇಜ್ರಿವಾಲ್ ಗೈರಾಗಿದ್ದರಿಂದ ಇಡಿ ಕ್ರಮಕ್ಕೆ ಮುಂದಾಗಿದೆ. ಮತ್ತೊಂದೆಡೆ ಇಡಿ ಕಾರ್ಯಾಚರಣೆ ವಿರುದ್ಧ ಆಪ್ ಗುಡುಗಿದೆ. ಆಪ್ ಧ್ವನಿ ಅಡಗಿಸಲು ದಾಳಿ ನಡೆದಿದೆ, ತನಿಖೆ ಹೆಸರಿನಲ್ಲಿ ಇಡಿ ಹಗರಣ ನಡೆಸುತ್ತಿದೆ ಅಂತ ಸಚಿವೆ ಆತಿಶಿ ಕಿಡಿಕಾರಿದ್ದಾರೆ. ಧರಣಿಯ ಗಮನ ಬೇರೆಡೆ ಸೆಳೆಯಲು ಇಡಿ ದಾಳಿ ಎಂದ ದೀದಿ. ಅತ್ತ ಪಶ್ಚಿಮ ಬಂಗಾಳದಲ್ಲೂ ಇಡಿ ದಾಳಿ ನಡೆದಿದೆ. ರಾಜ್ಯಕ್ಕೆ ಬರಬೇಕಿದ್ದ ಬಾಕಿ ಅನುದಾನಕ್ಕೆ ಒತ್ತಾಯಿಸಿ ಟಿಎಂಸಿ ಫೆಬ್ರವರಿ 13ರವರೆಗೂ ಕೋಲ್ಕತ್ತಾದ ಡಾಕ್ಟರ್ ಅಂಬೇಡ್ಕರ್ ಪ್ರತಿಮೆ ಬಳಿ ಧರಣಿ ನಡೆಸುತ್ತಿದೆ. ಆ ಗಮನ ಬೇರೆಡೆ ಸೆಳೆಯಲು ಬಿಜೆಪಿ ಈ ಹತಾಶೆಯ ತಂತ್ರ ನಡೆಸುತ್ತಿದೆ ಅಂತ ಟಿಎಂಸಿ ಆರೋಪಿಸಿದೆ. ಆದರೆ ರಾಜ್ಯ ಬಿಜೆಪಿ ಈ ಆರೋಪಗಳು ಆಧಾರರಹಿತ ಎಂದಿದೆ. Bureau report, TV9.